Hi hello welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ರಘು ವ್ಲಾಗ್ಸ್. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬನ ನಾನು ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅನ್ನೋದಾಗಿರುತ್ತೆ. ಬನ್ನಿ, ಮೊದಲನೇದಾಗಿ ನಾನು ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನದಲ್ಲಿ ಏನು ಸ್ಪೆಷಲ್ ಅಂದರೆ ಹಸೆ ಕಾಳು ಹಾಕಿ ಮಾಡಿರೋದೇ ಸ್ಪೆಷಲ್. ಹೌದು, ಈ ಥರ ಒಂದು ಸತಿ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಟೇಸ್ಟ್ ಕೂಡ ಇದು ಬೇರೆ ಥರನೇ ಬಂದಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ ಟೇಸ್ಟು. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಏನೂ ಇಲ್ಲ, ಮೊದಲಿಗೆ ನಾವು ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ, ನೆಕ್ಸ್ಟು ಕಡಲೆ ಬೀಜ ಎಲ್ಲ, ಕಡಲೆ ಬೀಜ ಇದಕ್ಕೆ ಹಾಕೋಂಗಿಲ್ಲ, ಯಾಕೆ ಅಂದರೆ ನಾವು ಹಸೆಕಾಳು ಹಾಕಿರ್ತೀವಲ್ಲ ಅದಕ್ಕೋಸ್ಕರ. ಎಣ್ಣೆ ಬಿಟ್ಟು ನಾವು ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ನಾವು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಬೆಳ್ಳುಳ್ಳಿನೂ ಹಾಕ್ಕೊಬೇಕು. ಅದಾಗಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ನಾವು ಅದಕ್ಕೆ ಬೇಯಿಸಿಟ್ಟಿರುವಂಥ ಹಸೆಕಾಳು ಹಾಕ್ಕೊಬೇಕು. ಹಸೆಕಾಳು ಅಂದರೆ ತಗರಿಕಾಯಿ ಅಥವಾ ಅವರೆಕಾಯಿ ಕೂಡ ಹಾಕ್ಕೊಬಹುದು. ಮತ್ತು ಹಸಿ ಬಟಾಣಿ ಇದ್ದರೆ ನಿಮ್ಮ ಹತ್ರ ಅದು ಕೂಡ ನೀವು ಹಾಕ್ಕೊಬಹುದು. ಅದನ್ನು ನಾವು ಬೇಯಿಸ್ಬಿಟ್ಟು ಉಪ್ಪಾಕಿ ಬೇಯಿಸ್ಕೊಬೇಕು. ಆವಾಗ ಬೇಯಿಸಿದ್ದಾದಮೇಲೆ ನಾವು ಇವಾಗ ಒಗ್ಗರಣೆ ಟೈಮಲ್ಲಿ ಹಾಕ್ಕೊಬೇಕು. ಇದಕ್ಕೆ ನಾವು ಈ ಚಿತ್ರಾನ್ನಕ್ಕೆ ಉಪ್ಪು ಮತ್ತು ಖಾರನ ಸ್ವಲ್ಪ ಜಾಸ್ತಿ ಹಾಕಬೇಕು, ಆವಾಗಲೇ ಇದ್ರ ಟೇಸ್ಟ್ ಬರೋದು. ನಾವು ಸಪ್ಪೆ ಮಾಡಿದ್ರೆ ಇದ್ರ ಟೇಸ್ಟು ಚೆನ್ನಾಗಿ ಬರೋಲ್ಲ. ನೆಕ್ಸ್ಟ್ ಹಸೆಕಾಳು ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಜೀರಿಗೆ, ಸಾಸಿವೆ ಮತ್ತು ಮೆಂತೆ, ಗಸಗಸೆ ಒಂದೊಂದು ಸ್ಪೂನ್ ಹಾಕಿ ಹುರಿದಿರೋದನ್ನ ಪುಡಿ ಮಾಡಿ ಆ ಆ ಚಿತ್ರಾನ್ನಕ್ಕೆ ನಾವು ಗೊಜ್ಜಿಗೆ ಹಾಕ್ಕೊಬೇಕು. ಅದನ್ನು ಐದು ನಿಮಿಷ ಫ್ರೈ ಮಾಡಿದ್ದಾದಮೇಲೆ ನಾವು ನಿಂಬೆಹಣ್ಣು ಮತ್ತು ಕಾಯಿನ ಹಾಕ್ಕೊಂಡು ಮಾಡಿಟ್ಟಿರೋವಂಥ ಅನ್ನನ ಹಾಕ್ಕೊಂಡು ಕಲಿಸ್ಕೊಬೇಕು. ಅನ್ನ ಎಲ್ಲ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೊಂಡು ಆಗಿದ್ಮೇಲೆ ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಹಸೆಕಾಳು ಚಿತ್ರಾನ್ನ ರೆಡಿ. ನೀವು ಕೂಡ ನಿಮ್ಮ ಮನೇಲಿ ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಎಲ್ಲರೂ ಖುಷಿ ಇಷ್ಟಪಡ್ತಾರೆ ಮತ್ತು ಖುಷಿ ಪಡ್ತಾರೆ. ಮತ್ತು ಹಸೆಕಾಳು ಟೈಮಲ್ಲೆಲ್ಲ ಮಾಡಿಕೊಡು ಅಂತ ಕೇಳ್ತಿರ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಲತಾ, ಇದು ನನ್ನ ಚಾನಲ್ ಲತಾ ವ್ಲಾಗ್ಸ್. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಇವತ್ತು ತುಳಸಿ ಹಬ್ಬ, ನಾನು ತುಳಸಿ ಹಬ್ಬ ಮಾಡೋಕ್ಕೆ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಈವ್ನಿಂಗ್ ಆಗಿದೆ. ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೀನಿ ನಾನಿವಾಗ. ದೇವ್ರ ಮನೆ ರೆಡಿ ಮಾಡಿಕೊಂಡು, ತುಳಸಿ ಕಟ್ಟೆ ರೆಡಿ ಮಾಡಿಕೊಂಡು, ಹಾಗೆ ದೇವ್ರಿಗೆ ಸ್ವಲ್ಪ ಪ್ರಸಾದ ಮಾಡಿಕೊಂಡು ಸ್ವಲ್ಪ ಪ್ರಸಾದ ಮಾಡಿಕೊಂಡ್ರೆ ರೆಡಿ ಆಯಿತು, ತುಳಸಿ ಹಬ್ಬ ಮಾಡ್ಬೋದು. ನೀವೆಲ್ಲ ಹೇಗೆ ನಿಮ್ಮ ಮನೆ ತುಳಸಿ ಹಬ್ಬ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ತುಳಸಿ
ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಈಗ ಫಸ್ಟೇ ದೇವರಿಗೆ ಪ್ರಸಾದ ಮಾಡ್ಕೊಳಕ್ಕೆ ಇಟ್ಟರೆ ಅಲಂಕಾರ ಎಲ್ಲ ಮಾಡೋ ಅಷ್ಟೊತ್ತಿಗೆ ರೆಡಿ ಆಗುತ್ತೆ ಅಂತ ನಾನು ಕುಕ್ಕರ್ಗೆ ಸಾಬುದಾನ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಸಾಬುದಾನ ತೊಗೊಂಡಿದ್ದೀನಿ. ನಾನೇನು ಇದನ್ನು ಸೋಕ್ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೆ ಕುಕ್ಕರಲ್ಲಿ ಹಾಕ್ಕೊಂಡು ವಿಷಲ್ ಬರ್ಸ್ಕೊತಾ ಇದ್ದೀನಿ. ಅರ್ಧ ಕಪ್ಪು ಸಾಬುದಾನಿಗೆ ನಾನು ಎರಡು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಅದೇ ಕಪ್ಪಲ್ಲಿ. ಮತ್ತು ಮೂರು ವಿಷಲಷ್ಟು ಕೂಗಿಸ್ಕೊತಿದ್ದೀನಿ.
ಜಾಸ್ತಿ ಕೂಗಿಸ್ಕೊಂಡ್ರೆ ನಮಗೆ ಅಷ್ಟೊಂದು ಚೆನ್ನಾಗಾಗಲ್ಲ. ಎರಡು ಮೂರು ವಿಷಲ್ ಕೂಗಿಸಿದ್ರೆ ಸಾಕು, ಪರ್ಫೆಕ್ಟಾಗಿ ಅದು ಬೆಂದಿರುತ್ತೆ. ಎರಡು ವಿಷ ಎರಡು ಕಪ್ ನೀರು ಹಾಕ್ಬಿಟ್ಟು ನಾನಿವಾಗ ವಿಷಲ್ ಕೂಗೋಕ್ಕೆ ಇಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಹೆಸ್ರು ಬೇಳೆನ ನೆನೆ ಹಾಕಿದ್ದೀನಿ. ಇದು ನಾನು ತುಳಸಿ ಕಟ್ಟೆಗೆ ಎಲ್ಲ ಡೆಕೋರೇಷನ್ ಮಾಡೋ ಅಷ್ಟೊತ್ತಿಗೆ ನೆಂದಿರುತ್ತೆ, ಅದಕ್ಕೆ ಇವಾಗ ನೆನೆ ಹಾಕ್ತಾಯಿದ್ದೀನಿ. ಈಗ ಮೊದಲಿಗೆ ನಾನು ತುಳಸಿ ಗಿಡಕ್ಕೆ ಸೀರೆ ಉಡಿಸ್ಬೇಕಲ್ಲ, ಅದಕ್ಕೆ ತುಳಸಿ ಗಿಡದ ನಾನು ನೀರೆಲ್ಲ ಜಾಸ್ತಿ ಹಾಕಿದ್ದೆ. ಅದಕ್ಕೆ ತುಳಸಿ ಗಿಡದಲ್ಲಿ ಸ್ವಲ್ಪ ನೀರು ನೀರು ಕೆಸರು ಕೆಸರು ಥರ ಆಗಿದೆ. ಸೀರೆ ಉಡ್ಸಿದ್ರೆ ಸೀರೆಗೆಲ್ಲ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಈ ಥರ ಒಂದು ಏನು ಹೇಳ್ತಾರೆ ಅದಕ್ಕೆ, ಬುಕ್ಕಿಂದು ಹಿಂದೆ ಇರುತ್ತಲ್ಲ ಕಾರ್ಡ್ಬೋರ್ಡು, ಹುಡುಗರೆಲ್ಲ ಖಾಲಿ ಮಾಡಿಬಿಟ್ಟಿದ್ರು. ಅದಕ್ಕೆ ನಾನು ಬುಕ್ಕಿಂದ ಹಿಂದೆಗಡೆ ಇರುತ್ತಲ್ಲ ಅದು ರ್ಯಾಪರು, ಅದನ್ನು ತಗೊಂಡು ಕಟ್ ಮಾಡಿ ಇಲ್ಲಿ ತುಳಸಿ ಗಿಡಕ್ಕೆ ಈ ಥರ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಆವಾಗ ನಮಗೆ ಸೀರೆ ಹೋಗಿ ತಳಕ್ಕೆ ಮಣ್ಣಿಗೆ ಟಚ್ ಆಗೋಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ಕೊತಾ ಇದ್ದೀನಿ. ಈಗ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾದಮೇಲೆ ಈಗ ನಾನು ಸ್ಯಾರಿನ ಉಡ್ಸೋಣ ಅಂತ ತಗೊಂಡಿದ್ದೀನಿ. ಇದು ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಅಪ್ಪ ಜಾರಿ ಜಾರಿ ಹೋಗ್ತಿತ್ತು, ನನಗೆ ಉಡ್ಸೋಕ್ಕೆ ತುಂಬ ಕಷ್ಟ ಆಯಿತು. ಎಷ್ಟು ನೆರಿಗೆ ಮಾಡಿದ್ರೂ ಮಧ್ಯದಲ್ಲಿ ನೆರಿಗೆ ಮತ್ತೆ ಕೆಳಗಡೆಗೆ ಹೋಗ್ತಾಯಿತ್ತು. ತುಂಬ ಕಷ್ಟ ಆಯಿತು ನನಗೆ ಸೀರೆನೆಲ್ಲ ಕ್ಲೀನಾಗಿ ಉಡ್ ಪ್ಲೀಟ್ಸ್ನೆಲ್ಲ ಮಾಡಿ ಉಡ್ಸೋದು. ಹಾಗೆ ಹಂಗೂ ಹೆಂಗೋ ಮಾಡಿ ಅಡ್ಜಸ್ಟ್ ಮಾಡಿ ಉಡಿಸ್ದೆ. ಇದು ತುಂಬ ಹೆವಿಯಾಗಿತ್ತಲ್ಲ, ಹಿಡ್ಕೊಳೋಕ್ಕೆ ಗ್ರಿಪ್ ಸಿಗ್ತಾ ಇರಲಿಲ್ಲ ಕೈಯಲ್ಲಿ ನನಗೆ. ಹೀಗೆ ಮಾಡ್ಕೊಂಡಿದ್ದೀನಿ ಕಷ್ಟಪಟ್ಟು ಈ ಥರ. ಆ ಕಡೆ ಈ ಕಡೆ ಎರಡು ನೆರಿಗೆ ಮಾಡಿ ಈ ಕಡೆ ಮಧ್ಯಕ್ಕೆ ಸೀರೆನ ತುಳಸಿ ಗಿಡಕ್ಕೆ ಇಟ್ಟರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಆದರೂ ನೆರಿಗೆ ಎಲ್ಲ ಕರೆಕ್ಟಾಗಿ ಒಂದ್ರ ಮೇಲೊಂದು ಅಷ್ಟೊಂದು ಸರಿಯಾಗಿ ಕೂತಿರಲಿಲ್ಲ, ಪರವಾಗಿಲ್ಲ, ಅಷ್ಟು ಅಡ್ಜಸ್ಟ್ ಮಾಡಿ ಉಡಿಸ್ತಿದ್ದೀನಿ. ಸಾಫ್ಟ್ ಸಿಲ್ಕ್ ಆದರೆ ಚೆನ್ನಾಗಿ ಉಡ್ಸ್ಬೋದು ನಾವು. ಹೆವಿಯಾಗಿ ತುಳಸಿ ಗಿಡಕ್ಕೂ ಅಷ್ಟೇ ಅದು ಬಿದ್ದೋಗಲ್ಲ ಚಾನ್. ಇವಾಗ ಈ ಥರ ಸೀರೆ ಆದರೆ ಬ ಸ ನೆರಿಗೆ ಎಲ್ಲ ಕೆಳಗಡೆ ಹಿಂದಿಂದೆನೇ ಬಿದ್ದೋಗ್ತಾಯಿತ್ತು ನನಗೆ. ಆದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡಿ ಉಡಿಸ್ದೆ. ಈಗ ಇದು ಬಂದು ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ, ಅದ್ರದ ಮರದ ಕಡ್ಡಿ ಇದು. ಅದು ಅದು ವಿಷ್ಣು ಸ್ವರೂಪ ಅಂತ ಹೇಳ್ತಾರೆ. ಇಟ್ಟು ಪೂಜೆ ಮಾಡಿದ್ರೆ ವಿಷ್ಣು ಮತ್ತು ತುಳಸಿ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ ನಾನು. ವರ್ಷ ವರ್ಷವೂ ಇಟ್ಟು ಪೂಜೆ ಮಾಡ್ತೀನಿ. ಈಗ ತುಳಸಿ ಗಿಡದ ಪಕ್ಕಕ್ಕೇ ಇದನ್ನು ಕೂಡ ನೆಡ್ತಾ ಇದ್ದೀನಿ. ಎರಡನ್ನೂ ಕೂಡ ನೆಟ್ಟು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ತರಿಸಿದ್ದೀನಿ ಈ ಥರ. ನಾನು ಪ್ರತಿ ವರ್ಷವೂ ಇದೇ ಥರ ಇಟ್ಟು ಪೂಜೆ ಮಾಡೋದು. ಈಗ ಹೂವೆಲ್ಲ ಹಾಕಿ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ. ತುಳಸಿ ಪತ್ರೆ ಮತ್ತು ಕಾಕಡ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಗೆಜ್ಜೋಸ್ತ್ರ ಕೂಡ ಹಾಕ್ತಾಯಿದ್ದೀನಿ. ಈಗ ಪೂರ್ತಿ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ದೀಪ ಎಲ್ಲ ಇಟ್ಟು ಅಲ್ಲಿ ಮಧ್ಯದಲ್ಲಿ ಪ್ರಸಾದ ಇಟ್ಟರೆ ಸರಿ ಹೋಗುತ್ತೆ ಅಂತ ಜಾಗ ಬಿಟ್ಟಿದ್ದೀನಿ. ಈಗ ಪ್ರಸಾದನ ತಂದು ಇಟ್ಟರೆ ದೀಪ ಹಚ್ಚೋಕ್ಕೆಲ್ಲ ಸರಿ ಹೋಗುತ್ತೆ. ಬಾಗಿಲಿಗೂ ಕೂಡ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ದೀನಿ. ದೇವ್ರ ಮನೆಯೂ ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಪ್ರಸಾದ ಒಂದು ಇಟ್ಟು ಎಲ್ಲದಕ್ಕೂ ಪೂಜೆ ಮಾಡೋದು ಒಂದೇ ಇರೋದು ಇವಾಗ ಕೆಲಸ.
ಈಗ ನಾನು ಹಾಲು ಕೂಡ ಕಾಯಿಸ್ಕೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ ನಾನಿಲ್ಲಿ. ಆಮೇಲೆ ವಿಷಲ್ ಆಗಿತ್ತು. ಈಗ ಕುಕ್ಕರ್ ಬಾಯಿ ಓಪನ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಪರ್ಫೆಕ್ಟಾಗಿ ಈಗ ಬೆಂದಿದೆ ಅದು ಸಾಬುದಾನೆಲ್ಲ. ಈಗ ಕಾಯಿಸಿಟ್ಟಿರುವಂಥ ಹಾಲನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಿಸಿ ಹಾಲೇ ಯೂಸ್ ಮಾಡಬೇಕು, ತಣ್ಣಗಿರೋ ಹಾಲು ಹಾಕಬಾರ್ದು. ಹಾಲನ್ನ ಕಾಯಿಸಿಟ್ಕೊಂಡು ಆಮೇಲೆ ಆ್ಯಡ್ ಮಾಡ್ಕೊ. ಈಗ ನಾನು ಖೀರಿಗೆ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಶುಗರ್ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಹಾಕಿ ಫಸ್ಟು ನಾನು ನೋಡ್ಕೊತೀನಿ. ಆಮೇಲೆ ಪ್ರಸಾದ ಎಲ್ಲ ಇಟ್ಮೇಲೆ ಅಕಸ್ಮಾತ್ ಏನಾನ ಆ ಟೇಸ್ಟು ಶುಗರ್ ಕಮ್ಮಿ ಇದ್ದರೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಈಗ ಅರ್ಧ ಕಪ್ಪಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಹಾಕ್ಲೇಬೇಕಾಗಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಏನು ಅಂದರೆ ಬಾದಾಮ್ ಪೌಡರ್. ನಿಮ್ಮ ಹತ್ರ ರೆಡಿ ಎಮ್ ಟಿ ಆರ್ ಬಾದಾಮ್ ಪೌಡರ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮನೇಲೇ ಬಾದಾಮಿ, ಸಕ್ಕರೆ ಮತ್ತು ಏಲಕ್ಕಿನ ಹಾಕಿ ಪೇಸ್ಟ್ ಮಾ ಅಂದರೆ ಪೌಡರ್ ಮಾಡಿಕೊಂಡು ಆ್ಯಡ್ ಮಾಡಿ, ಆವಾಗ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಅದಾದಮೇಲೆ ಲಾಸ್ಟ್ಗೆ ನಾನು ಒಂದು ಸ್ಪೂನ್ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ದ್ರಾಕ್ಷಿ ಗೋಡಂಬಿ ನೀವು ಆ್ಯಡ್ ಮಾಡ್ಕೊಳಂಗಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಆ್ಯಡ್ ಇಲ್ಲೇನೂ ದ್ರಾಕ್ಷಿ ಗೋಡಂಬಿ ಆ್ಯಡ್ ಮಾಡಿಲ್ಲ, ಬರೀ ಪ್ಲೈನ್ ಪಾಯಸ ಮಾಡಿದ್ದೀನಿ. ಇದ್ದರೆ ಅವಾಗ ನೀವು ಆ್ಯಡ್ ಮಾಡ್ಕೊಳ್ಳಿ. ನಮ್ಮನೇಲಿ ಖಾಲಿಯಾಗಿತ್ತು, ನಾನು ಅದಕ್ಕೆ ಖಾಲಿ ಆಗಿರಲಿಲ್ಲ, ಇತ್ತು, ಆದರೆ ನಾವು ಯೂಸ್ ಮಾಡೋದಿತ್ತು, ದೇವ್ರಿಗೆ ಯೂಸ್ ಮಾಡೋದು ಖಾಲಿಯಾಗಿತ್ತು. ಅದಕ್ಕೋಸ್ಕರ ದ್ರಾಕ್ಷಿ ಗೋಡಂಬಿ ಹಾಕಲಿಲ್ಲ, ದೇವ್ರಿಗೆ ಪ್ರಸಾದ ಇಡೋದಲ್ವ ಇದು ಅಂತ. ಈಗ ಪಾಯಸ ರೆಡಿಯಾಗಿದೆ. ಪ್ರಸಾದನ ದೇವ್ರಿಗೆ ಇಟ್ಟು ಪೂಜೆ ಮಾಡೋಣ ಬನ್ನಿ. ಈಗ ನಾನು ಬೌಲಿಗೆ ಪ್ರಸಾದನ ಇಟ್ಟು ಹಾಕ್ಕೊತಾ ಇದ್ದೀನಿ. ದೇವ್ರ ಮನೆಗೆ ಮತ್ತು ತುಳಸಿ ಗಿಡಕ್ಕೆ ಎರಡಕ್ಕೂ ಹಾಕ್ಕೊತಾ ಇದ್ದೀನಿ. ಎರಡು ಬೌಲಲ್ಲಿ ಪಾಯಸ ಮತ್ತು ಎರಡು ಬೌಲಲ್ಲಿ ಹೆಸರುಬೇಳೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಎರಡು ಬೌಲಲ್ಲಿ ಹಾಕ್ಕೊಂಡು ಅಲ್ಲಿಗೆ ದೇವ್ರ ಮನೆಗೆ ಎರಡು ಬೌಲು, ಅಲ್ಲಿ ತುಳಸಿ ಗಿಡಕ್ಕೆ ಎರಡು ಬೌಲು ಇಟ್ಟು ಇಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಇದಾಗಿತ್ತು ಫ್ರೆಂಡ್ ನಮ್ಮ ಮನೆಯ ತುಳಸಿ ಹಬ್ಬದ ಆಚರಣೆ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.